ಹಾಯ್ ಹಲೋ ನಮಸ್ಕಾರ friends, welcome to my channel. ಬನ್ನಿ ಫ್ರೆಂಡ್ಸ್, ಒಂದು ಹೆಲ್ದಿಯಾಗಿರುವಂಥ ತುಂಬ ಆರೋಗ್ಯಕರವಾಗಿರುವ ಮೊಳಕೆ ಕಾಳು ಪಲ್ಯ, ಅದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದು ನೋಡಿರಿ, ನೀವು ರೊಟ್ಟಿ ಚಪಾತಿಗೂ ಆದರೂ ತಿನ್ಬೋದು, ಬೇಡಂದರೆ ಈ ಥರ ಸ್ನ್ಯಾಕ್ಸ್ ಥರ ಸೈಡಲ್ಲಿ ಚೂಡ ಏನಾದರೂ ಇದ್ದರೆ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಬೋದು. ಭಾಳ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ ಭಾಳ ರೀ. ಅದನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಭಾಳ ಈಸಿ, ಪಟಾಫಟ್ ಅಂತ ನೋಡ್ಕೊಂಡು ಬರೋಣ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಫಸ್ಟಿಗೆ ನೋಡಿರಿ, ಈ ಥರ ಮೊಳಕೆ ಬರ್ಸಿಟ್ಟಿದ್ದೀನಿ ನಾನು. ನೀವು ಬೇಕಿದ್ದರೆ ಹೆಸರು ಕಾಳು ಕೂಡ ತೊಗೋಬೋದು. ನಾನಿಲ್ಲಿ ಮಟ್ಕೆ ಕಾಳು ತೊಗೊಂಡಿದ್ದೀನಿ. ಯಾವುದೇ ಕಾಳಾದರೂ ಈ ಥರ ಮೊಳಕೆ ಬರೆಸಿ ನಾವು ಪಲ್ಯ ಮಾಡೋದ್ರಿಂದ ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಮಸ್ತ್ ಆಗ್ತೈತಿ ಪಲ್ಯ. ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಫಸ್ಟಿಗೆ ನೋಡಿರಿ, ಇಲ್ಲಿ ಒಗ್ಗರಣೆಗೆ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ನೆಕ್ಸ್ಟ್ ಈರುಳ್ಳಿ, ಉಳ್ಳಾಗಡ್ಡಿ ಅಂತೀವಲ್ಲ ರೀ, ಟೊಮೆಟೊ ಮತ್ತು ಕರಿಬೇವು, ಕೊತ್ತಂಬರಿ ತೊಗೊಂಡೇನಿ ನೋಡಿರಿ. ಭಾಳ ಈಸಿ ಐತ್ರಿ ಪಲ್ಯ, ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ. ಮತ್ತು ಶೇಂಗಾ, ಹಸಿ ಶೇಂಗಾ ನೀವು ಬೇಕಿದ್ರೆ ಹುರಿದಿರೋದು ತೊಗೋಬೋದು. ಮಸಾಲೆ ಖಾರ, ಉಪ್ಪು. ಮಸಾಲೆ ಖಾರ ಇಲ್ಲಾಂದ್ರೆ ನೀವು ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರ್ ಹಾಕ್ಬೋದು. ಸ್ವಲ್ಪ ಸಕ್ಕರೆ ತೊಗೊಂಡೇನಿ ನೋಡಿರಿ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ನೆಕ್ಸ್ಟ್ ಒಗ್ಗರಣೆ ಕೊಡೋದ್ರಿ. ಇದು ಮೊಳಕೆ ಕಾಳು ಇತ್ತಂದ್ರೆ ಭಾಳ ಒಂದು ಐದು ನಿಮಿಷದಲ್ಲಿ ಪಲ್ಯ ಆಗ್ಬಿಡುತ್ತೆ ರೀ ಇದು. ಮಸ್ತ್ ಆಗ್ತೈತಿ ರೊಟ್ಟಿ ಚಪಾತಿ ಜೋಡಿ. ಮತ್ತು ಈ ಥರ ಸ್ನ್ಯಾಕ್ಸ್ ಚೂಡ ಅಥವಾ ಏನಾದರೂ ಇರುತ್ತಲ್ಲ, ಅದ್ರ ಜೊತೆ ನೀವು ಸಾಯಂಕಾಲ ಟೀ ಟೈಮಲ್ಲಿ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ಬೋದು. ನೆಕ್ಸ್ಟ್ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ ರೀ. ಸಾಸಿವೆ ಸಿಡಿಯಾಕತ್ತಾಗ ಜೀರಿಗೆ ಹಾಕ್ಕೊಳ್ಳೋದು. ಮಾಡಿ ನೋಡಿರಿ, ಖಂಡಿತ ನಿಮಗೂ ಇಷ್ಟ ಆಗ್ತೈತಿ ಮತ್ತು ಮಕ್ಕಳು ಕೂಡ ಇಷ್ಟಪಡ್ತಾರೆ. ಈಗ ಕರಿಬೇವು ಹಾಕ್ಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಹಸಿ ಶೇಂಗಾ ಹಾಕ್ಕೊಂಡೇನಿ ರೀ. ಶೇಂಗಾ ನೀವು ಬೇಡ ಅಂದ್ರೆ ಸ್ಕಿಪ್ಪು ಮಾಡ್ಬೋದು, ಆದ್ರೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಭಾರಿ ಬರ್ತೈತಿ. ಮತ್ತು ಮಕ್ಕಳು ಹಾಗೆ ತಿನ್ನೋಕೆ ಇಷ್ಟಪಡಲ್ಲ ರೀ. ಆ ಥರ ಇದ್ದಾಗ ಈಗ ಚೂಡ, ಈ ಥರ ಅವಲಕ್ಕಿ ಚೂಡ ಅಥವಾ ಚುರುಮುರಿ ಚೂಡ ಮಾಡಿಕೊಟ್ಟು ಇದನ್ನು ಮಿಕ್ಸ್ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ನೋಡಿರಿ ನಾನೀಗ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿ. ಭಾಳ ಸಿಂಪಲ್ ಐತ್ರಿ, ಯಾವುದೇ ಮಸಾಲೆ ಇಲ್ಲ ಏನಿಲ್ಲ. ಇದಕ್ಕೆ ಎಕ್ಸ್ಟ್ರಾ ಯಾವುದೇ ಮಸಾಲೆನೂ ಹಾಕೋದಿಲ್ಲ. ನಾರ್ಮಲ್ ನಾವು ಮಸಾಲೆ ಖಾರ ಮಾಡ್ತೀವಲ್ಲ ಉತ್ತರ ಕರ್ನಾಟಕದಲ್ಲಿ, ಅದನ್ನು ಹಾಕ್ತೀವಿ. ಅದನ್ನಿಲ್ಲ ಅಂದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಹಾಕಿದ್ರೆ ಆಯ್ತು ನೋಡಿರಿ. ಅದನ್ನು ಬೇಡ ಅಂದರೆ ನೀವು ಇನ್ನೊಂದು ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು. ಆಲ್ಮೋಸ್ಟ್ ಸ್ವಲ್ಪ ಜನ ಹಸಿ ಮೆಣಸಿನ್ಕಾಯಿನೇ ಹಾಕ್ತಾರೆ, ಅದನ್ನು ಚೆನ್ನಾಗಿ ಬರುತ್ತೆ ಟೇಸ್ಟ್. ಈಗ ಟೊಮೆಟೊ ಹಾಕ್ಕೊಳತ್ತೀನಿ ನೋಡಿರಿ. ಹಾಗೆ ನಾನು ಹೆಸರು ಕಾಳು ಮೊಳಕೆ ಕಾಳು ಪಲ್ಯನೂ ತೋರಿಸಿದ್ದೀನಿ. ಅದರಲ್ಲಿ ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿ ನಾ ಹಾಕಿನೇ ಮಾಡಿದ್ದು. ವಿಡಿಯೋ ಬೇಕಿದ್ರೆ ನೋಡಿರಿ, ಲಿಂಕ್ ಇರುತ್ತೆ. ಈಗ ನೋಡಿರಿ, ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡತ್ತೀನಿ. ಸ್ವಲ್ಪ ಟೊಮೆಟೊ ಎಲ್ಲ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಈ ಥರ ಸ್ವಲ್ಪ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗ್ಬೇಕ್ರಿ ಅದು. ನೋಡಿರಿ, ಈಗ ಫುಲ್ ಎಣ್ಣೆ ಎಲ್ಲ ಬಿಟ್ಕೊಂಡದ. ಆವಾಗ ಅರಿಶಿನ ಪೌಡ್ರ್ ಹಾಕ್ಕೊಳತ್ತೀನಿ ನಾನು.
ಯಾವುದೇ ಪಲ್ಯಗಳಿಗಾಗಿ ಸ್ವಲ್ಪ ಆಗಲಿ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಆದ್ದರಿಂದ ಆದಷ್ಟು ಅಡುಗೆಗಳಲ್ಲಿ ಅರಿಶಿಣನ ಬಳಸ್ರಿ. ಈಗ ತೊಳೆದಿಟ್ಕೊಂಡಿದ್ದೀನಿ ನಾನು ಇದು ಮೊಳಕೆ ಕಾಳು. ಸ್ವಲ್ಪ ತೊಳೆದು ಹಾಕೋದ್ರಿಂದ ಒಳ್ಳೆಯದು. ನೀರು ಹಾಕಿ ಚೆಂದಾಗಿ ಎರಡು ಸತಿ ತೊಳೆದಿದ್ದೀನಿ ರೀ ನಾನು. ಅದನ್ನು ಹಾಕ್ಕೊಂಡು ಫ್ರೈ ಮಾಡತ್ತೀನಿ. ಸ್ವಲ್ಪ ಒಂದು ನಿಮಿಷ ಈ ಥರ ಒಗ್ಗರಣೆ ಒಳಗೆ ಈ ಥರ ಹುರ್ಕೋಬೇಕು ನೋಡ್ರಿ, ಅದನ್ನ ಬೇಯಿಸ್ಕೋಬೇಕು. ಅಂದ್ರೆ ಮೆತ್ತಗಾಗ್ತಾವ್ರಿ ಅವು. ಸ್ವಲ್ಪ ಹಿಂಗೆ ಒಗ್ಗರಣೆ ಒಳಗೆ ಹಿಂಗೆ ತಿರುವಾಡ್ಕೊತ ಇದ್ವಿ ಅಂದ್ರೆ ಒಂದರಿಂದ ಎರಡು ನಿಮಿಷ ಈ ಥರ ಬೇಯಿಸ್ಕೊರಿ. ಸ್ವಲ್ಪ ಮೆತ್ತಗೆ ಅನ್ನಿಸ್ತಾವೆ, ಗೊತ್ತಾಗ್ತದೆ ನಿಮ್ಗೆ, ಚೇಂಜ್ ಆಗ್ತಾವೆ, ಕೈಯಲ್ಲಿ ಸಾಫ್ಟ್ ಆಗ್ತಾವೆ ನೋಡಿರಿ ಹೆಂಗೆ ಕಾಣಿಸತ್ತಾವ, ಎಷ್ಟು ಹೆಲ್ದಿಯಾಗಿರುತ್ತೆ. ಈಗ ಅಚ್ಚ ಖಾರದ ಪುಡಿ, ಸಾರಿ ಮಸಾಲೆ ಖಾರ, ಉಪ್ಪು ಹಾಕ್ಕೊಳತ್ತೀನಿ ರೀ ನಾನು. ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಒಂದ್ಸಲ ಸಕ್ಕರೆ ಹಾಕದೇ ಇರೋರು ಹಾಕಿ ನೋಡಿರಿ, ಮಸ್ತ್ ಆಗ್ತೈತಿ ಪಲ್ಯ, ಟೇಸ್ಟ್ ಭಾರಿ ಬರ್ತೈತಿ. ಅಂದ್ರೆ ಟೊಮೆಟೊ ಹಾಕಿರ್ತೀವಲ್ಲ ರೀ, ಆವಾಗ ಟೇಸ್ಟ್ ಇದು ಬ್ಯಾಲೆನ್ಸ್ ಮಾಡ್ತದೆ. ಟ್ರೈ ಮಾಡಿರಿ ಖಂಡಿತವಾಗ್ಲೂ. ಮತ್ತು ಇದು ಉತ್ತರ ಕರ್ನಾಟಕ ಸೈಡ ಜಾಸ್ತಿ ಮಾಡ್ತಾರೆ ಈ ಥರ ಪಲ್ಯ. ಖಡಕ್ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನೋಡಿರಿ ಪಲ್ಯ ರೆಡಿ ಆಗೈತಿ. ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹಾಗೆ ಫ್ರೆಂಡ್ಸ್, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ ನೋಡಿರಿ. ಪಲ್ಯ ರೆಡಿ ಆಯಿತು. Thank you for watching. ಧನ್ಯವಾದಗಳು.